ಹಾಯ್ ಹಲೋ ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Tejaswini. Bigg Boss season twelve start ಆಗಿ ಈಗಾಗಲೇ ಫಿಫ್ಟಿ ಡೇಸ್ ಕಂಪ್ಲೀಟ್ ಆಗಿದೆ. ಜನರಿಂದಲೂ ಕೂಡ ಈಗಾಗಲೇ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಕೆಲವೊಂದಷ್ಟು ಜನ ಗಿಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರೆ, ಇನ್ನು ಕೆಲವೊಂದಷ್ಟು ಜನ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ಗೆಲ್ಬಹುದು ಅಂತ ಹೇಳ್ತಾ ಇದ್ದಾರೆ. ಈಗ ಲೆವೆನ್ ಕಂಟೆಸ್ಟೆಂಟ್ಗಳೇನಿದ್ರು ಅಂದ್ರೆ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ಗಳು ಬಂದು ತುಂಬಾ ಓವರ್ ಆಗಿ ಆಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಹರಿದಾಡ್ತಾ ಇದೆ. ಹಾಗಾದ್ರೆ ನಿನ್ನೆ ಎಪಿಸೋಡ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನನ್ನ ಕೊಲೀಗ್ ಆಗಿರುವಂತಹ ಮಂಜು ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. Hi Manju, welcome to ಕಾರ್ಯಕ್ರಮ.
Hi madam, hi, thank you madam.
Manju, ಇದೀಗ ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ತುಂಬಾ ಓವರ್ ಆಗಿ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ?
ಓವರ್ ಅಂತ ಬಂದಾಗ ತುಂಬ ಜನ ನಾನು ಫ್ರೇಮ್ ಇದು ಫ್ರೇಮಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಓವರಾಗಿ ಆಡ್ತಾರೆ, ಸೈಲೆಂಟಾಗೂ ಓವರಾಗಿ ಆಡಿದ್ದಾರೆ. ಈ ಎಕ್ಸಾಂಪಲ್ ಆಗಿ ಧನು ನೋಡಿ, ಎದುರುಗಡೆ ಭಾಳ ಸಿಂಪಲ್ ಮ್ಯಾನ್ ಅಂತ ಹೇಳ್ಬೋದು, ಆದರೆ ಹಿಂದೆಗಡೆ ಮಾತ್ರ ತುಂಬ ಒಳಗಿನ ಒಳಗೆ ಏನೋ ಉಳುಕು ಅಂತಾರಲ್ಲ, ಅದು ತುಂಬ ಕಾಡುತ್ತೆ ಆ ಮನುಷ್ಯನಿಗೆ. ಒಬ್ಬರನ್ನ ಟೀಸ್ ಮಾಡೋದಾಗಿರ್ಬೋದು. ನಿನ್ನೆ ನಿನ್ನೆ ಎಪಿಸೋಡಲ್ಲಿ ದ ಗಿಲ್ಲಿ ಒಂದೇನೋ ಒಂದು ಎನ್ ಎಂಟರ್ಟೈನ್ಮೆಂಟಿಗೋಸ್ಕರ ಏನೋ ಒಂದು ಡ್ರೆಸ್ ಹಾಕ್ಕೊಂಡು ಏನೋ ಒಂದು ಆ ಕಾಸ್ಟ್ಯೂಮ್ ಹಾಕ್ಕೊಂಡು ಇದು ಮಾಡಿದ್ರೆ ಅವನು ಇದ್ರ ಬಗ್ಗೆ, ಅವ್ನ ಕಾಸ್ಟ್ಯೂಮ್ ಬಗ್ಗೆ ಮಾತಾಡೋದು, ಅವ್ನ ವ್ಯಕ್ತಿತ್ವ ಬಗ್ಗೆ ಮಾತಾಡೋದು, ಅವ್ನು ನೋಡಿದ್ರೆ ವಾಂತಿ ಬರುತ್ತೆ ಅನ್ನೋ ಈ ಕೆಲವೊಂದು ಮಾತುಗಳು ಬಂದಾಗ ಇವನ್ನೆಲ್ಲ ಓವರ್ ಅನಿಸುತ್ತೆ ಧನು ನನ್ನ ಪ್ರಕಾರ.
ಹಾ ಹಾ
ಅದಾದಮೇಲೆ ಟಾಸ್ಕು ಅಂತ ಬಂದಾಗ, ಗೇಮು ಅಂತ ಬಂದಾಗ, ಗೇಮ್ ಗೇಮಲ್ಲಿ ರಘು ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ರು. ನನಗೆಲ್ಲೋ ಒಂದು ಕಡೆ ಇವರು ಅಭಿ ಅಭಿ ಮಂಜು ಒಂದು ಸ್ವಲ್ಪ ಆಪೋನೆಂಟಾಗಿ ಓವರ್ ಅನ್ಸಿದ್ರು, ನನಗೆಲ್ಲೋ ಓವರ್ ಆಯಿತು.
ಮಂಜು, ಹಾಂ ಓಕೆ, ಹಾಂ ಓಕೆ. ಇನ್ನು ಸೀಸನ್ ಲೆವೆನ್ ಕಂಟೆಸ್ಟೆಂಟ್ಗಳು ಬಂದಿರೋದ್ರಿಂದ ಗಿಲ್ಲಿ ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತಿದ್ಯಾ ಹೇಗೆ?
ನನ್ನ ಪ್ರಕಾರ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲ. ಯಾಕೆ ಅಂದರೆ ಒನ್ ವರ್ಸಸ್ ಬಿಗ್ ಬಾಸ್ ಮನೆ ಒನ್ ವರ್ಸಸ್ ಫೈವ್ ಆಗಿದೆ. ಯಾಕೆ ಅಂತಂದರೆ ಅವ್ರು ಐದು ಜನ ಕ್ವಾಟ್ಲೆ ಕೊಡೋದನ್ನ ಇವರೊಬ್ಬರೇ ರಿವರ್ಸ್ ವಾಪಸ್ ಕೊಡೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಡಾಮಿನೇಟ್ನ ಇವನೇ ಮಾಡ್ತಾ ಇದ್ದಾನೆ ಅವ್ರುಗಳಿಗೆ ಅಂತ ನಾನು ಅನಿಸ್ತದೆ.
ಹಾಂ
ಯಾಕೆ ಅಂತಂದರೆ ಅವ್ರು ಕೊಡೋ ಟಾಸ್ಕ್ನ ಇವನು ಯಾವಾಗಲೂ ಕಾನ್ ಕಾಮಿಡಿಯಾಗೆ ತಗೊತಾನೆ, ಅದನ್ನು ವಾಪಸ್ ಹೆಂಗೆ ಕೊಡಬೇಕು ಅಂದರೆ ಸ್ವೀಟಾಗಿ ಕೊಡ್ತಾನೆ. ಸೊ ಅದು ಅವರಿಗೆ ಹರ್ಟಾಗಿ ವಾ ಬಾಯಿಗೆ ಬಾಯಿ ಜಾಸ್ತಿ ಆಗಿ, ಮಾತಿಗೆ ಮಾತು ಜಾಸ್ತಿ ಆಗಿ, ಸೊ ಅಲ್ಲಿ ಜಗಳಗಳಾಗಿದ್ದುಂಟು, ಮತ್ತು ಮನೆಯಲ್ಲಿ ಕಾಯಿನ್ಸ್ ಕೊಡಲ್ಲ ಅನ್ನೋದೊಂದು ಚರ್ಚೆ ಬಂದಿದ್ದುಂಟು. ಸೊ ನೋಡಿ, ಆ ಒಂದು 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 ವ್ಯಕ್ತಿನ ಇಡೀ ಮನೇನ ಇಡೀ ಮನೆ ಸುಧಾರಿಸ್ಕೊಂಡ್ರು, ಇವ್ರು ಐದು ಜನ ಸುಧಾರ್ಸ್ಕೊಳಕ್ಕೆ ರೆಡಿ ಇಲ್ಲ.
ಹೌದು,
ಯಾಕೆಂದರೆ ರಜತ್ ಹೇಳ್ತಾರೆ, ನೀನು ಹೊರ ಹೊರಗಡೆ ತುಂಬ ಚೆನ್ನಾಗಿ ಕಂಡೆ, ಒಳಗಡೆ ಬಂದ ತಕ್ಷಣ ನೀನು ದೊಡ್ಡ ಕ್ವಾಟ್ಲೆ ಕೊಡ್ತಿದ್ಯಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಸೊ ಅವರು ಬಿಫೋರ್ ಅದೇ ಹನ್ನೊಂದನೇ ಸೀಸನ್ ಬಗ್ಗೆ ಮಾತಾಡಿದ್ರು ನೀವು, ಅದೇ ಹನ್ನೊಂದನೇ ಸೀಸನಲ್ಲಿ ಇವರು ತುಂಬ ಕ್ವಾಟ್ಲೆ ಕೊಟ್ಟಿದ್ದಾರೆ, ತುಂಬಾ ಮಾತಾಡಿದ್ದಾರೆ.
ಹ್ಮ್ ಹೌದು.
ಮತ್ತು ಇವರು ದ ಮಂಜುನೂ ಮಾತಾಡಿದ್ದಾರೆ. ಮಂಜು ಏನಂತಾರೆ, ನೀನು ಹೆಣ್ಮಕ್ಳ ಜೊತೆಗೆ ಇರ್ತೀಯಾ, ನೀನು ಸ್ಪಂದನ ಮತ್ತು ಕಾವ್ಯ ಜೊತೆಗೆ ಇರ್ತೀಯ ಅಂತ.
ಹ್ಮ್
ಯಾಕೆ ಮಂಜು ಗೌತಮಿ ಮತ್ತು ಮೋಕ್ಷಿತ ಜೊತೆಗೆ ಇರಲಿಲ್ವಾ?
ಹೌದು.
ಸೊ ನೋಡಿ, ಯಾರೇ ಆಗಲಿ ಅವ್ರವ್ರ ವ್ಯಕ್ತಿತ್ವ ಅವ್ರವ್ರ ವೈಯಕ್ತಿಕ ಆಟಕ್ಕೆ ಎಲ್ಲರೂ ಅವ್ರ ಮನ್ನಣೆ ಕೊಟ್ಟೇ ಕೊಡ್ತಾರೆ. ಸೊ ನನ್ನ ಪ್ರಕಾರ ಎಲ್ಲೋ ಐದು ಜನದ್ದು ಓವರ್ ಆಯಿತು ಈಗ ಗಿಲ್ಲಿದ್ ಬಿಟ್ಟರೆ.
ಹ್ಮ್ ಹ್ಮ್ ಈಗ ಮಂಜು ಮತ್ತೆ ಗಿಲ್ಲಿ ಅವ್ರ ಜೊತೆ ಜಗಳ ಆಡ್ತಿದ್ರು. ಅಂದ್ರೆ ಮಂಜು ಅವ್ರು ಜೋರ್ ಜೋರಾಗಿ ಕಿರ್ಚಾಡ್ತಾ ಇದ್ರು. ಅವಾಗ ಗಿಲ್ಲಿ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ರು, ಬೇಜಾರಾಗಿದ್ರು. ಆ ಟೈಮಲ್ಲಿ ಅಶ್ವಿನಿ ಅವರು ಅವ್ರಿಗೆ ಒಂಥರ ಸಪೋರ್ಟ್ ಮಾಡಿದ್ರು, ಏ ಆರಾಮಾಗಿರು, ಚಿಲ್ ಮಾಡು ಅಂತ ಎಲ್ಲ ಹೇಳಿದ್ರು. ಅಂಥದ್ದು ನೋಡಿದಾಗ ಅಶ್ವಿನಿ ಅವರು ಎಲ್ಲೋ ಒಂದ್ ಕಡೆ ಸಾಫ್ಟ್ ಕಾರ್ನರ್ ತೋರಿಸ್ತಿದ್ದಾರಾ ಅಂತ ಅನಿಸ್ತಿದ್ಯಾ?
ನನ್ನ ಪ್ರಕಾರ ಆ ಒಂದು ವಿಷಯದಲ್ಲಿ ಅವರು ತೋರಿಸಿದ್ದು, ಯಾಕಂದರೆ ಇಡೀ ಮನೆ ಯಾರೂ ತೋರಿಸ್ದೇ ಇರೋ ಕ ಇದಕ್ಕೆ ಸೊ ಪಾರ್ಟ್ನರ್ ಆಗಿ ಅಂದರೆ ವೆಯ್ಟರ್ ಪಾರ್ಟ್ನರ್ ಆಗಿ ಅವರು ತೋರಿಸಿದ್ದು ರೀತಿ ನನಗೆಲ್ಲ ಸರಿ ಅನ್ನಿಸ್ತದೆ.
ಹೌದು.
ಯಾಕೆ ಅಂತಂದರೆ ಆ ಒಂದು ಮೂಮೆಂಟಲ್ಲಿ ಯಾರೂ ಅವ್ನಿಗೆ ಬಂದು ಸಪೋರ್ಟ್ ಮಾಡಲಿಲ್ಲ.
ಹ್ಮ್ ಹಾಂ,
ಈವನ್ ಕ್ಯಾಪ್ಟನ್ ಆಗಿರೋಂಥ ಹಬಿನೂ ಸಹ ನೀನು ಸೈಲೆಂಟ್ ಆಗಿರೋ, ನೀನು ಸುಮ್ಮನೆ ಇರು, ಹಂಗೆ ಹಿಂಗೆ ಅಂತ ಮಾತಾಡಿದಾಗ ಸೊ ಆ ವ್ಯಕ್ತಿ ಹೆಂಗೆ ಸೈಲೆಂಟ್ ಆಗಿರ್ತಾರೆ? ಸುಮ್ಮನೆ ಇಡೀ ಮನೆಯೆಲ್ಲ ನೋಡಿ, ಇಡೀ ಮನೆ ಇಡೀ ಮನೇಲಿ ಬರೀ ಹತ್ತರಿಂದ ಹದಿನೈದು ನಿಮಿಷ ಬೇರೆಯವ್ರನ್ನ ತೋರಿಸಿದ್ರೆ ಕ್ಯಾಮ್ರಾ, ಇಡೀ ಎಂಟೈರ್ ಒನ್ ಒಂದೂವರೆ ತಾಸಲ್ಲಿ ಎಂಟೈರ್ ಮನೆ ಫುಲ್ಲು ಬರೇ ಗಿಲ್ಲಿ ಇದೆ, ಗಿಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಗಿಲ್ಲಿನೇ ತೋರಿಸ್ತಿರುತ್ತೆ. ಅಂದ್ರೆ ಅವ್ರು ಅಷ್ಟೇ ಎಂಟರ್ಟೈನ್ ಮಾಡ್ತಾ ಇರ್ತಾರೆ.
ಒಟ್ಟು ಕೊಡಬೇಕು ಕೊಡ್ತಾ ಇದ್ದಾರೆ, ವೀಕ್ಷಕರಿಗೆ ಒಂದು ಮನೋರಂಜನೆ ಸಿಗ್ತಾ ಇದೆ ಅವನ ಕಡೆಯಿಂದ. ಸೊ ನನ್ನ ಪ್ರಕಾರ ಅವ್ನು ಮಾಡ್ತಾರೆ ಸರಿ ಅನಿಸುತ್ತೆ. ಯಾಕೆ ಅಂತಂದರೆ ಇವ್ರು ಬಂದು ಸಡನ್ನಾಗಿ ಬಂದ್ಬಿಟ್ಟು ನನಗೆ ಅದು ಬೇಕು ನನಗೆ ಇದು ಬೇಕು ಡಾಮಿನೇಟ್ ಮಾಡಿದಾಗ ಸೊ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಬೇಕು ಅಂಥದ್ದು ಬಿಟ್ಟರೆ ನನಗೆ ಅದೇ ಬೇಕು, ಈಗಲೇ ಬೇಕು, ಈಗಲೇ ಕ್ಲೀನ್ ಮಾಡು, ಈಗಲೇ ನೀನು ಇದು ಮಾಡು ಅಂತ ಅನ್ನೋದು ಅದು ನನ್ನ ಪ್ರಕಾರ ಯಾಕೋ ಸರಿ ಅನಿಸ್ಲಿಲ್ಲ. ಸೊ ಬಿಗ್ ಬಾಸ್ ಹೇಳ್ ಕಳಿಸಿದ್ದಾರೆ ಅದು ಓಕೆ, ಅವರು ಹೇಳ್ ಕಳಿಸಿರೋ ಥರನೇ ಆಡ್ತಾ ಇದ್ದಾರೆ ಅದು ಓಕೆ. ಸೊ ಇನ್ ಇಂಥ ಪರಿಸ್ಥಿತಿಯಲ್ಲಿ ಬಂದಾಗ ಗಿಲ್ಲಿದೆ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಅಂತ ನಾನು ಅನಿಸ್ತದೆ.
ಓಕೆ, ಈಗ ಏನು ಅಂತಂದರೆ ಈ ವಾರ ಕ್ಯಾಪ್ಟನ್ ಆಗಿ ಅಭಿಷೇಕ್ ಅವರು ಆಯ್ಕೆ ಆಗಿದ್ದಾರೆ. ಅವ್ರ ಕ್ಯಾಪ್ಟನ್ಶಿಪ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಿದ್ಯಾ?
ಬಿ ಕ್ಯಾಪ್ಟನ್ಸಿ ನಿನ್ನೆಗೆ ಮುಗ್ದು ಮುಗೀತು. ಯಾಕೆ ಅಂತಂದರೆ ನಿನ್ನೆ ಒಂದು ಕ್ಯಾಪ್ಟನ್ಸಿ ಗೇಮ್ ಆಡಿಸ್ತಾರೆ, ಅದರಲ್ಲಿ ಧನು ಮತ್ತೆ ವಿನ್ ಆಗಿ ಮತ್ತೆ ಎರಡನೇ ಬಾರಿ ಕ್ಯಾಪ್ಟನ್ ಆಗ್ತಾರೆ.
ಹಾಂ.
ಸೊ ಆ ಗೇಮ್ ತುಂಬ ಚೆನ್ನಾಗಿತ್ತು.
ಹ್ಞೂ
ನನ್ನ ಪ್ರಕಾರ ರಘು ಗೆಲ್ಲೋ ಮಿಸ್ ಆಯಿತು, ಮತ್ತೆ ಇನ್ನೊಂದ್ಸಲ ಥರ್ಡ್ ಆಪ್ಷನ್ ಕ್ಯಾಪ್ಟನ್ಸಿ, ಯಾಕಂದರೆ ಅವ್ರ ಕಾನ್ಸಂಟ್ರೇಷನ್ನ ಬೇರೆ ಕಡೆ ಮಾಡಿಬಿಟ್ರು ಅವರು ಇಡೋ ಮೂಮೆಂಟಲ್ಲಿ. ಸೊ ಅದು ಬಿಟ್ಟರೆ ನೆಕ್ಸ್ಟು ಧನು ಸಖತ್ತಾಗಿ ಆಡಿದ್ರು. ಸೊ ಧನು ನನ್ನ ಪ್ರಕಾರ ಒಂದು ಇಲ್ಲಿ ಚೆನ್ನಾಗಿ ಒಂದು ಹೆಸರು ಮಾಡ್ಕೋಬೇಕು, ಉಳಿಸ್ಕೋಬೇಕು, ಮನೇಲಿ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತಂದರೆ ಒಂದು ಒಳ್ಳೆ ಹೆಸರು ಮಾಡಬೇಕು, ಕ್ಯಾಪ್ಟನ್ಸಿನ ನೀಟಾಗಿ ಮೇಂಟೈನ್ ಹ್ಯಾಂಡ್ಲ್ ಮಾಡಬೇಕು. ಈ ಈಗ ಧನು ಯಾರು ರಘು ಇದ್ದಾಗ ಒಂಥರ ಡಿಫಿ ಡಿಫಿಕಲ್ಟ್ ಆಯಿತು. ಯಾಕಂದರೆ ಗುಲಾಮ ಅನ್ನೋ ಪಟ್ಟ ಬಂತು ಗಿಲ್ಲಿಗೆ, ಅಲ್ಲೆಲ್ಲ ಕ್ಲೀನ್ ಮಾಡಿಸ್ಬೇಕಿತ್ತು, ಅದೊಂದು ಕಡೆ ಆಯಿತು. ಅಂದರೆ ಅಭಿ ಕ್ಯಾಪ್ಟನ್ ಆದಾಗ ಇವ್ರು ಗೆಸ್ಟ್ಗಳು ಬಂದರು, ರೆಸ್ಟೋ ಬಾರ್ ಆಯಿತು. ಸೊ ಅಲ್ಲಿ ಬಂದಾಗ ಅಲ್ಲೂ ನೀಟಾಗಿ ಕ್ಯಾಪ್ಟನ್ಸಿ ಅಂದರೆ ಮ್ಯಾನೇಜ್ ಮಾಡ್ಬೇಕು, ಟೀಮ್ನ ಮ್ಯಾನೇಜ್ ಮಾಡಿ ಕ್ಯಾಪ್ಟನ್ಸಿ ನಮ್ಮ ನಡೆಸೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಯಾಕೆಂದರೆ ಒಬ್ಬರು ಹೇಳಿದ ಮಾತನ್ನ ಇನ್ನೊಬ್ರು ಕೇಳಲ್ಲ, ಒಬ್ಬರು ಅಗ್ರಿ ಅಂದಿದ್ದ ಇನ್ನೊಬ್ರು ಅಗ್ರಿ ಅನ್ನಲ್ಲ.
ಹೌದು.
ನೋಡಿ, ನಿನ್ನೆ ಎಲ್ಲನೂ ಒಂದು ಒಂದು ಯಾವುದೋ ಒಂದು ಕಾನ್ಸೆಪ್ಟ್ ಬರುತ್ತೆ, ಅಲ್ಲಿ ಸಾರಿ ಕೇಳಬೇಕು ಅನ್ನೋದು. ಸಾರಿನ ಅಶ್ವಿನಿ ಅವರು ಅಕ್ಸೆಪ್ಟೇ ಮಾಡಲ್ಲ, ನಾನೇ ಕೇಳ್ಬೇಕು ಸಾರಿ, ನಾನು ಕೇಳಲ್ಲ ಅಂತಾರೆ. ಸೊ ಈ ಥರ ಮನೆಗಳಲ್ಲಿ ಗೊಂದಲ ಇದ್ದಾಗ ಸೊ ಎಲ್ಲೋ ಒಂದು ಕಡೆ ಕ್ಯಾಪ್ಟನ್ಸಿ ನಾಲ್ಕು ತುಂಬ ಟಫ್ ಅನಿಸುತ್ತೆ.
ಹ್ಮ್
ಒಂದು ಈಗ ಧನುಗೆ ಕ್ಯಾಪ್ಟನ್ಸಿ ನಾಲ್ಕು ಸಿಕ್ಕಿದೆ, ಕ್ಯಾಪ್ಟನ್ಸಿ ಪಟ್ಟ ಸಿಕ್ಕಿದೆ, ಅದು ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಓಕೆ, ಈಗ ಅಂದರೆ ದಡ್ರು ವಿಚಾರ ಅಂತ ಬಂದಾಗ ದಡ್ರಿಗೋಸ್ಕರ ಒಂದು ಜಗಳ ಆಗಿತ್ತು, ದಡ್ರು ದಡ್ರು ಅಂತ ಹೇಳಿ. ಅಂಥ ಸಂದರ್ಭದಲ್ಲಿ ಅಶ್ವಿನಿನ ಸಾರಿ ಕೇಳಿ ಅಂತ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಕೇಳಲ್ಲ ಅಂತ ಹೇಳಿದ್ರು. ಈಗ ಅಶ್ವಿನಿ ಅವರು ಸಾರಿ ಕೇಳಿದ್ದಾರೆ. ಅಂದರೆ ಹಿಂದೆ ಇದ್ದ ಅಶ್ವಿನಿಗೂ ಈಗಿರುವಂತಹ ಅಶ್ವಿನಿಗೂ ಏನು ಡಿಫ್ರೆನ್ಸ್? ಅಂದರೆ ಈಗ ಟೀಮಿಗೋಸ್ಕರ ಅವ್ರು ಸಾರಿ ಕೇಳಿದ್ದಾರೆ, ಹಿಂದೆ ಇದ್ದಂತಹ ಅಶ್ವಿನಿಗೂ ಈಗಿರುವಂತಹ ಅಶ್ವಿನಿಗೂ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಿಮಗೆ?
ಡಿಫ್ರೆನ್ಸ್ ಏನಿಲ್ಲ ಮೇಡಮ್, ಡಿಫ್ರೆನ್ಸ್ ಏನಿಲ್ಲ. ಅವರು ಅವ್ರ ವೈಯಕ್ತಿಕ ಅವರು ಚೆನ್ನಾಗೇ ಇದೆ. ಅವ್ರ ವೈಯಕ್ತಿಕ ಆಟ ಬಂದಾಗ ಅವ್ರ ವೈಯಕ್ತಿಕ ರೈಸ್ ಆಗಿರ್ತಾರೆ ನೋಡಿ, ಅಲ್ಲಿ ರೈಸ್ ಆದರೂ ಆ್ಯಕ್ಚುಲಿ ನಾನೇ ಕೇಳಬೇಕು ನಿಮಗೋಸ್ಕರ ಎಲ್ಲ, ನಾನೇ ಸಹ ನನ್ನ ನನ್ನ ಒಂದು ಆತ್ಮ ಇದಕ್ಕೆ ಯಾಕೆ ಮೋಸ ಮಾಡ್ಕೋಬೇಕು ಅಂತ ಕೇಳ್ತಾರೆ. ಒಂದು ಟೀಮ್ ಅಂತ ಬಂದಾಗ, ಒಂದು ಕಾಯಿನ್ ಅಂತ ಬಂದಾಗ, ಒಂದು ಏನಾದ್ರೂ ಬಜೆಟ್ ಅಂತ ಬಂದಾಗ ಕಳ್ಕೋಬಾರ್ದು, ಟೀಮ್ ಮನೆ ಕಳ್ಕೋಬಾರ್ದು, ನನ್ನಿಂದ ಒಬ್ರು ಮನೆ ಕಳ್ಕೋಬಾರ್ದು. ನೋಡಿ, ಇವನ್ ಗಿಲ್ಲಿನೂ ಸೈಲೆಂಟ್ ಆಗಿದ್ದು, ನೀವು ಹೇಳಿದ್ರಿ ಗಿಲ್ಲಿ ಸೈಲೆಂಟ್ ಆದ್ರ ಅಂತ.
ಹೌದು.
ಗಿಲ್ಲಿ ಸ್ಟಾರ್ಟಿಂಗ್ ಬಂದಾಗೆಲ್ಲ ರೈಸ್ ಆಗೇ ಇದ್ರು. ಸೆಕೆಂಡ್ ಬಂದಾಗ ಮನೆ ಎಲ್ಲೋ ಮಿಸ್ ಮಾಡ್ಕೊಳ್ಳುತ್ತೆ, ನಮ್ಮ ರೇಷನ್ ಮಿಸ್ ಮಾಡ್ಕೊಳ್ಳುತ್ತೆ, ಕೆಲವೊಂದು ಇವನ್ ಮಿಸ್ ಮಾಡ್ಕೊಳ್ಳುತ್ತೆ ಅನ್ನೋ ಒಂದು ಕಾ ಇದಕ್ಕೋಸ್ಕರ ಅವರು ಏನು ಮಾಡ್ತಾರೆ, ಆ ಗೇಮಿಗೆ ಇನ್ವಾಲ್ವ್ ಆಗ್ತಾರೆ. ಸೊ ಅವಾಗ ಅಶ್ವಿನಿ ಗೌಡದು ಸೇಮ್ ಇದೆ, ಸ್ಟಾರ್ಟಿಂಗಲ್ಲೆಲ್ಲ ವಾದ ವಾದ ವಿವಾದಗಳಾಗ್ತವೆ. ಅದಾದಮೇಲೆ ಇಲ್ಲ ಹಿಂಗೆ ಹಂಗಲ್ಲ ಹಿಂಗೆ ಅಂತ ಕೇಳಿದಾಗ ಸಾರಿ ಕೇಳಿದ್ದು ಉಂಟು. ಅಂದರೆ ಅವ್ರು ಕೇಳಿರೋ ಸಾರಿ ಬೇರೆ ರೀತಿಲಿತ್ತು. ಅಂದರೆ ನಾನು ದಡ್ಡಿ ಅಲ್ಲ, ನಾನು ಈ ಸಾರಿ ಕೇಳಬಲ್ಲೆ ಅಷ್ಟೇ ಸಾರಿ ಕೇಳಿದ್ದೀನಿ, ಅದು ಬಿಟ್ಟರೆ ಬೇರೆ ಥರ ಯಾವುದೇ ರೀತಿ ಕೇಳಿಲ್ಲ ಅವರು.
ಅಂದರೆ ಅಶ್ವಿನಿ ಅವ್ರು ಚೇಂಜ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ?
ನನ್ನ ಪ್ರಕಾರ ಅಂಥ ಒಂದು ಪ್ರಸಂಗ ಎಲ್ಲೂ ಬಂದಿಲ್ಲ ಅವ್ರು ಚೇಂಜ್ ಆಗಿದ್ದಾರೆ ಅಂತ ಪ್ರೂವ್ ಮಾಡೋದಕ್ಕೆ, ವಾಯ್ಸ್ ರೈಸ್ ಮಾಡೋದಕ್ಕೆ. ಈ ವಾರ ಎಲ್ಲೂ ಆ ಥರ ನಡೆದೇ ಇಲ್ಲ. ಯಾಕಂದರೆ ಗಿಲ್ಲಿ ಅವ್ರ ಜೊತೆಗಿದ್ನಲ್ಲ, ಆಪೋಸಿಟ್ ಇದ್ದಿದ್ರೆ ಒಂದು ವಾದ ವಾದ ವಿವಾದ ಆಗಿರೋದು, ಇಲ್ಲ ಅವನೇ ಏನಾದರೂ ಗೆಸ್ಟ್ ಆಗಿ ಬಂದಿದ್ರೆ ವಾದ ವಿವಾದ ಆಗಿರೋದು.
ಹೌದು.
ಸೊ ಅವರಿಬ್ಬರು ಕಾಂಬಿನೇಷನಲ್ಲಿ ವೆಯ್ಟರ್ ಆದಾಗಿರಿಂದ, ಅವರಿಬ್ಬರು ಕಾಂಬಿನೇಷನಲ್ಲಿ ಕ್ಯಾಪ್ಟನ್ ಆದಾಗಿಂದ, ಅಂದರೆ ಇವನ್ ರೂವಾರಿ ಆದಾಗಿಂದ ಎಲ್ಲೂ ನನ್ನ ಪ್ರಕಾರ ಜಗಳಗಳು ಆಗೋಕ್ಕೆ ಅಲ್ಲಿ ಜಾಗ ಇಲ್ಲಲ್ಲ, ಹಂಗಾಗಿ ಸೈಲೆಂಟ್ ಆದರು ಅಂತ.
ಈಗ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳು ಇಲ್ಲಿಗೆ ಬಂದಿದ್ದಾರೆ ಅಂತಂದ್ರೆ ಸೀಸನ್ ಸೆವೆನ್ನ ಸ್ಪರ್ಧಿಗಳು ಬಂದಿದ್ದಾರೆ. ನೀವು ಪ್ರೋಮೋ ನೋಡಿದ್ದೀರಾ ಅಂತ ಅನ್ಸುತ್ತೆ. ಆ ಪ್ರೋಮೋದಲ್ಲಿ ಅಳ್ತಾ ಇದ್ರು ಚೈತ್ರ ಅವರು, ಅಳ್ತಾ ಇದ್ರು. ಅಂದ್ರೆ ಅವ್ರ ಮನದಾಳದ ಮಾತುಗಳನ್ನ ಅವ್ರು ಹಂಚ್ಕೊಳ್ಬೇಕಾದ್ರೆ ಚೈತ್ರ ಅವ್ರು ಅಳ್ತಾ ಇದ್ರು. ಆಗ ಏನ್ ಅನ್ನಿಸ್ತು?
ಅಂದರೆ ಈವನ್ ಹಿಂದೆ ನಮ್ಮ ಹೊರಗೆ ಹೊರಗೆ ಏನು ನಾವು ಸ ಹೆಸರು ಸಂಪಾದನೆ ಮಾಡಿದೋ ಗೊತ್ತಿಲ್ಲ, ಒಳಗೋದ ತಕ್ಷಣ ಅದು ಬಿಗ್ ಬಾಸ್.
ಹ್ಮ್ ಹೌದು.
ಈಗ ನಾವು ಇವನ್ ಯಾರೇ ಹೋದ್ರು ಬಿಗ್ ಬಾಸಿಂದ ಕನ್ಸಿಡರ್ ಆಗ್ತಾರೆ. Bigg Boss Manju, Bigg Boss Rajat, Bigg Boss Vikram, Bigg Boss Gilli, ಈ ಥರ ಒಂದು ಹೆಸರುಗಳು ಬಂದಾಗ ಎಲ್ಲೋ ಒಂದು ಕಡೆ ದೊಡ್ಡ ಹೆಸರು ಬಂದಾಗ ಅವ್ರಿಗೊಂಥರ ಎಮೋಷನ್ ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ನನ್ನ ಹ್ಞೂ
ಅಂದ್ರೆ ಆಚೆ ಇದ್ದಾಗ ಅವ್ರದ್ದು ಸ್ವಲ್ಪ ನೇಮ್ ಕೂಡ ಹಾಳಾಗಿತ್ತು ಚೈತ್ರ ಅವ್ರದ್ದು.
ಹೌದು ಹೌದು, ಖಂಡಿತ ಖಂಡಿತ. ಅಂದರೆ ಇವನ್ ಎಲ್ಲರದು ಅಷ್ಟೇ. ಇವನ್ ರಜತದ್ದು ಕಾಂಟ್ರವರ್ಸಿಲಿತ್ತು, ಮತ್ತು ಆಮೇಲೆ ಇವರು ವರ್ತೂರ್ ಸಂತೋಷ್, ತುಂಬ ಜನ ಹೆಸರಿದೆ.
ಹ್ಮ್ ಹೌದು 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 ಹೌದು.
ಡ್ರೋನ್ ಪ್ರತಾಪ್ ನೋಡಿ ಎಷ್ಟು ಜನ ಎಷ್ಟು ಜನ ನೆಗೆಟಿವ್ ಮಾತಾಡೋರು, ಇವತ್ತು ಅವ್ರನ್ನ ಫುಲ್ ಪಾಸಿಟಿವ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆಯಿಂದ.
ಹ್ಮ್
ಆಮೇಲೆ ತುಂಬ ಜನ ಇದೆ ನೋಡಿ, ಲಾಯರ್ ಜಗದೀಶು ಅವರೂ ನೆಗೆಟಿವ್ ತುಂಬ ಇತ್ತು, ಅವರು ಪಾಸಿಟಿವ್ ಆಗೋದ್ರು.
ಹ್ಮ್ ಹ್ಮ್ ಆದರೂ ಅವ್ರದ್ದು ಲಾಯರ್ ಲೆಗ್ ಜಗದೀಶ್ ಬಿಡಿ, ಈಗಲೂ ನೆಗೆಟಿವೇ ಇದೆ.
ಹೌದೌದು, ಈಗಲೂ ಅಂದರೆ ಕಾಂಟ್ರವರ್ಸಿ ಬಂತ ಅಂತ ಬಂದಾಗ ಒಳಗಡೆ ಸ್ವಲ್ಪ ಸೈಲೆಂಟ್ ಆಗಿದ್ದರು.
ಹ್ಮ್
ಮತ್ತು ಇವರು ನಮ್ಮ ಗೋಲ್ಡ್ ಸುರೇಶು ಅವ್ರದ್ದು ಕಾಂಟ್ರವರ್ಸಿ, ಎಲ್ಲ ಕಾಂಟ್ರವರ್ಸಿಯಿಂದನೂ ಹೊರಗೆ ಬಂದಾಗ ಒಂದು ಒಳ್ಳೆ ದೊಡ್ಡ ಫ್ರೇಮ್ ಸಿಕ್ಕಾಗ, ದೊಡ್ಡ ನೇಮು ಫೇಮು ಸಿಕ್ಕಾಗ ಅವ್ರಿಗೊಂದು ದೊಡ್ಡ ದೊಡ್ಡ ಸ್ಕ್ರೀನಲ್ಲಿ ಒಂದು ಅವಕಾಶಗಳು ಸಿಕ್ಕೇ ಸಿಗ್ತವೆ.
ಹ್ಮ್ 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 ಅವಕಾಶ ಸಿಕ್ತಾಗ.
ಅಂಥ ಸಂದರ್ಭದಲ್ಲಿ ಈ ಥರ ಎಮೋಷನ್ ಆಗೋದು ಯಾವುದೇ ಒಂದು ಹೊಸ್ತಲ್ಲ, ಯಾಕಂದರೆ ತುಂಬ ಜನ ಎಮೋಷನ್ ಆಗಿರೋದು ಇದೆ.
ಹ್ಮ್ ಇನ್ನ ಗಿಲ್ಲಿನ ಟಾರ್ಗೆಟ್ ಮಾಡಕ್ಕೆ ಬಂದಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ನಾನು ನೋಡಿದೆ ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದೆ, ಈ ಒಂದು ಹಳೇ ಇದು ಈ ಈ ಹನ್ನೆರಡರ ಸ್ಪರ್ಧಿಗಳೇ ನಾನು ನೋಡಿದೆ. ಯಾರು ಅದು ಕ್ಯಾಡಮಮ್ ಸತೀಶ್ ಅವ್ರು ಹೇಳ್ತಾರೆ, ಗಿಲ್ಲಿಗೆ ಒಳ್ಳೆ ಪಾಠ ಕಲಿಸ್ಬೇಕು ಅವರು, ಅವ್ರು ಹೋಗಿರೋದೆಲ್ಲ ಗಿಲ್ಲಿಗೆ ಒಳ್ಳೆ ಪಾಠ ಕಲಿಸ್ಬೇಕು, ನಾನು ಇನ್ನೆರಡು ದಿನದಲ್ಲಿ ವಾಪಸ್ ಹೋಗ್ತೀನಿ, ನನಗೆ ಒಳ್ಳೆ ಪಾಠ ಒಳ್ಳೆ ಕ್ವಾಟ್ಲೆ ಕೊಟ್ಟು ಬರ್ತೀನಿ.
ಹ್ಮ್
ಅವೆಲ್ಲ ಸುಳ್ಳು. ಯಾಕೆಂದರೆ ಅವ್ರವ್ರ ವೈಯಕ್ತಿಕ ವ್ಯಕ್ತಿತ್ವ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಏನು ಗೇಮ್ ಮಾಡಬೇಕು ಅದನ್ನು ಗೇಮ್ ಮಾಡ್ತಾರೆ, ಆ ಗೇಮ್ ಬಿಟ್ಟು ಹೊರಗಂತೂ ಬರೋಕ್ಕಾಗಲ್ವಾ?
ಹ್ಮ್ ಹ್ಮ್
ನೋಡಿ, <clears throat> ಬಿಗ್ ಬಾಸ್ ಹೇಳ್ತಾರೆ ಅವ್ರನ್ನ ಏನು ಏನು ಇಮಿಟೇಟ್ ಮಾಡಬೇಕು, ಅವ್ರನ್ನ ಸ್ವಲ್ಪ ಕಾಲೆಳಿಬೇಕು ಅಂತ.
ಹ್ಮ್
ಸೊ ಅವಾಗ ಕಾಲೆಳೆದಿದ್ರಲ್ಲಿ ಏನು ತಪ್ಪೇ ಇಲ್ಲ. ಗಿಲ್ಲಿ ಗಿಲ್ಲಿ ಓವರ್ ಮಾಡ್ತಾನೆ ಅಂತ ನನಗೆಲ್ಲೂ ಅನಿಸಿಲ್ಲ.
ಹ್ಮ್
ಯಾಕೆಂದರೆ ಅವ್ನು ಡ್ರಾಮಾ ಮಾಡಿಕೊಂಡು ಇನ್ನೊಬ್ರ ಹತ್ರ ಈ ಥರ ಮಾತಾಡಿ, ಇನ್ನೊಬ್ರ ಹತ್ರ ಸೀರಿಯಸ್ ಮಾತಾಡಿ, ಇನ್ನೊಬ್ರ ಹತ್ರ ಫುಲ್ ಕಾಮಿಡಿ ಮಾತಾಡಿ, ಇಲ್ಲ, ಅವನು ಮನೆಯಿಂದ ಈ ಹೊರಗೆ ಹೆಂಗಿದ್ನೋ ಒಳಗೂ ಹಂಗೆ ಕಾಮಿಡಿ ಮಾಡ್ತಿದ್ದಾನೆ, ಹಂಗೇನೆ ಗೇಮ್ ಮಾಡ್ತಾ ಇದ್ದಾನೆ.
ಹ್ಮ್
ಕೆಲವ್ರು ಮಾತಾಡ್ತಾರೆ ಅವನಿಗೆ ಅಳುನೇ ಬರಲ್ಲ, ಎಮೋಷನ್ನೇ ಇಲ್ಲ ಅಂತ. ನೋಡಿ, ಯಾವುದೇ ಒಂದು ವ್ಯಕ್ತಿಗೆ ಎಮೋಷನ್ ತೋರಿಸಿದ್ರೆ ಮಾತ್ರ ಎಮೋಷನ್ ಅನ್ಸಲ್ಲ, ಒಳಗಡೆ ಎಮೋಷನ್ ಇರುತ್ತೆ.
ಹ್ಮ್
ಅವ್ನು ಹೇಳ್ತಾನೆ ಒಂದು ಕಡೆ, ನಾನು ನಮ್ಮ ಅಕ್ಕನ ಮದುವೆಯಲ್ಲಿ ಮಾತ್ರ ಹತ್ತಿದ್ದೆ, ಮಿಕ್ಕಿದ ಟೈಮಲ್ಲಿ ನಾನು ಹತ್ತಿಲ್ಲ ಅಂತ.
ಹ್ಮ್
ಸೊ ಅದು ಒಂದು ಕಡೆ ಎಲ್ಲೋ ಒಂದು ಕಡೆ ಅವ್ರ ವ್ಯಕ್ತಿತ್ವ, ಈ ಹತ್ರನೇ ಇವ್ರು ಸಾಫ್ಟ್ ಸಾಫ್ಟ್ ಕಾರ್ನರು, ಇಲ್ಲ ಹತ್ತಿಲ್ಲ ಇವರು ಇವರು ರಗಡಾಗಿದ್ದಾರೆ, ಇವರು ಹಾರ್ಡ್ ಕಾರ್ನರು ಅಂತಲ್ಲ.
ಹ್ಮ್
ಸೊ ಎಲ್ಲರಿಗೂ ಕಾರ್ನರ್ಗಳು ಇರ್ತವೆ. ಸೊ ಆ ಕಾರ್ನರಲ್ಲಿ ಅವರು ಆ ಚೌಕಟ್ಟಲ್ಲಿ ಅವ್ರು ಇದ್ದಾರೆ. ಸೊ ಅದು ಗಿಲ್ಲಿ ಎಬಿಲಿಟಿ.
ನೀವು ಹೇಳ್ತಿದ್ರಿ ಗಿಲ್ಲಿ ಓವರಾಗಿ ಆಡ್ತಾ ಇಲ್ಲ, ಅವ್ರು ಹೇಳಿದ್ದೆಲ್ಲ ಸರಿ ಅಂತ. ಈಗ ನೀವೇನು ಬಿಟ್ಟು ಊಟಕ್ಕೆ ಬಂದಿದ್ದೀರಾ ಅನ್ನೋ ಮಾತು ಸರಿನಾ?
ಸೊ ಅದು ಅದು ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದು ಒಂದು, ಮತ್ತು ಇನ್ನೊಂದು ಮಂಜು ಅವ್ರ ವೈಯಕ್ತಿಕ ವಿಚಾರಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ಹಾಂ
ಸೊ ಆ ಒಂದು ವಿಚಾರ ಅವನು ಒಂದು ಕಾಮಿಡಿ ಜಾನ ಹೇಳ್ದ, ಅವ್ನು ಹೇಳಿದ್ದಕ್ಕೆ ಸಾರಿ ಕೇಳಿ ಹೇಳಿದ್ದು ನಿಜ.
ಹಾಂ
ಆಮೇಲೆ ಹೇಳ್ತಾರೆ, ಇಲ್ಲ ನಾನು ಕಾಮಿಡಿ ವರ್ಷನಲ್ಲಿ ಹೇಳ್ದೆ, ಅದನ್ನು ಸೀರಿಯಸ್ ಆಗಂತೂ ಇಲ್ಲ, ನೀವು ಅದು ಅದಕ್ಕೆ ರಜತ್ ಅವ್ರು ತುಂಬ ರ್ಯಾಶ್ ಆಗಿ ಇಲ್ಲ, ಊಟದ ವಿಚಾರಕ್ಕೆ ಹಂಗೆಲ್ಲ ಮಾತಾಡಬಾರ್ದು, ನೀವು ಮಾತಾಡಿದ್ದು ಸರಿ ತಪ್ಪು ಅಂತ ಆಯ್ತು ಸಾರಿ ಕೇಳ್ದ.
ಹ್ಞೂ ಹ್ಞೂ
ಅದಾದ್ಮೇಲೂ ಅವನು ತಿದ್ಕೊಂಡು ಮುಂದಕ್ಕೆ ಹೋದ, ಮತ್ತು ನೆಕ್ಸ್ಟ್ ಅದ್ರ ಬಗ್ಗೆ ಮಾತು ಆಡಲಿಲ್ಲ, ಏನಿಲ್ಲ. ಸೊ ಅದೆಲ್ಲ ಒಂದು ಕಡೆ ಗಿಲ್ಲಿಗೆ ಮುಳ್ಳಾಯಿತು ನನ್ನ ಪ್ರಕಾರ. ಅದು ಈ ವೀಕೆಂಡಲ್ಲಿ ಚರ್ಚೆ ಆಗೋಳು ಆಗ್ಬೋದು. ಸೊ ಅದು ಮಾತಾಡಿದ್ದು ಗಿಲ್ಲಿಗೆ ತಪ್ಪು ಅಂತ ನಾನು ಹೇಳ್ತೀನಿ.
ಹ್ಞೂ ಓಕೆ. ಈಗ ಸೀಸನ್ ಲೆವೆಲ್ ಕಂಟೆಸ್ಟೆಂಟ್ಗಳು ಕೆಲವೊಂದಷ್ಟು ಜನ ಬಂದಿದ್ದಾರೆ, ಈಗ ಮಂಜು, ಮೋಕ್ಷಿತಾ ಅವರೆಲ್ಲ. ನಿಮ್ಮ ಪ್ರಕಾರ ಯಾರು ಬರಬೇಕಿತ್ತು, ಯಾರು ಬಂದಿದ್ರೆ ಚೆನ್ನಾಗಿರ್ತಿತ್ತು?
ನನ್ನ ಪ್ರಕಾರ ಇಲ್ಲ, ಇವ್ರು ಬೆ ಇವ್ರು ಇದ್ದರು. ಅದಾದಮೇಲೆ ನಮಗೆ ಧನು ಬರಬೇಕಿತ್ತು ಧನು ಬರಬೇಕಿತ್ತು ಆಮೇಲೆ ನಮಗೆ ಹನುಮಂತು ಬರಬೇಕಿತ್ತು.
ವಿನಯ್, ಹಾಂ ಹಾಂ ಹನುಮಂತು
ಸೊ ಇವರೆಲ್ಲ ಬಂದಾಗ ಉತ್ತರ ಕರ್ನಾಟಕ ಹೌದೌದು ತುಂಬ ಚೆನ್ನಾಗಿ ಅವ್ರು ಆ್ಯಕ್ಚುಲಿ ರಿಯಲ್ ಎಂಟರ್ಟೈನರೇ ಅವರು.
ಒಂಥರ entertainment ಇರ್ತಿತ್ತು.
ಧನು ಆಗಿರ್ಬೋದು, ಹನುಮಂತು ಆಗಿರ್ಬೋದು, ಇವ್ರುಗಳು ಬಂದಾಗ ಒಂಥರ ಎಲ್ಲೋ ಎಲ್ಲೋ ಮಿಸ್ ಆಯಿತು ಅಂದ್ಕೊತೀನಿ.
ಹಾಂ
ನನ್ನ ಪ್ರಕಾರ ಇವರೆಲ್ಲ ಇವರು ಈ ಮಂಜು ಟೀಮ್ನ ಯಾಕೆ ಕಳಿಸಿದ್ರೆ ಅಂತಂದರೆ, ಇವ್ರದ್ದೊಂದು ಬ್ಯಾಚುಲರ್ ಪಾರ್ಟಿ ಒಂದು ಕಾನ್ಸೆಪ್ಟ್ ಸಿಗುತ್ತಲ್ವಾ, ಈಗ ಮದುವೆ ಫಿಕ್ಸ್ ಆಗಿರೋದ್ರಿಂದ, ಎಂಗೇಜ್ಮೆಂಟ್ ಆಗಿರೋದ್ರಿಂದ.
ಹ್ಞೂ ಹ್ಞೂ
ಸೊ ಅವ್ರಿಗೂ ಒಂದು ಒಳ್ಳೆ ಮೈಂಡ್ ಫ್ರೆಶ್ ಇರಲಿ. ನಾನೆಲ್ಲೋ ಅಂದ್ಕೊಂಡೆ ಒಂದಿನ ಬಂದು ಹೋಗ್ಬಿಡ್ತಾರೆ ಇವರು ಅಂದ್ಕೊಂಡೆ. ಸೊ ಈ ಒಂದು ವಾರ ಫುಲ್ ಇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಬಿಗ್ ಬಾಸ್ ಇಷ್ಟೊಂದು ಚಾನ್ಸ್ ಕೊಟ್ಟಿದೆ, ಅವರು ಫುಲ್ ಲಕ್ಕಿ.
ಓಕೆ, ಈಗ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆಗಿದೆ, ಕೆಲವೊಂದಷ್ಟು ಜನನ ನಾಮಿನೇಟ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಯಾರು ಇರಬೇಕು, ಯಾರು ಹೋಗಬೇಕು?
ಯಾರು ಇರಬೇಕು ಯಾರು ಹೋಗ್ಬೇಕು ಅಂದರೆ ನನ್ನ ಪ್ರಕಾರ ಹೋದ ವಾರ ಧ್ರುವಂತು ಲಕ್ಕಿಲಿ ಸೇವ್ ಆದರು.
ಯಾರಿದ್ರೆ ಬೆಟರ್ ಅಂತ ಅನಿಸುತ್ತೆ, ಯಾರು ಹೋದರೆ ಬೆಟರ್ ಅಂತ ಅನ್ಸುತ್ತೆ? ಹಾಂ
ನನ್ನ ಪ್ರಕಾರ ಧ್ರುವಂತ್ ಹೋದರೆ ಬೆಸ್ಟು ಅನಿಸುತ್ತೆ. ಇನ್ನೇನು ಆಲ್ವೇಸು ಅಶ್ವಿನಿ ಅವರು ಉಳ್ಕೋತಾರೆ, ಜಾನ್ವಿ ಅವರು ಉಳ್ಕೋತಾರೆ, ದ ಮತ್ತು ಇವರು ಗಿಲ್ಲಿ ಅಂತೂ ಆಬ್ವಿಯಸ್ಲಿ ಉಳ್ಕೋತಾರೆ. ಯಾಕಂದರೆ ಅವ್ರ ಫ್ಯಾನ್ಸ್ಗಳು ನೋಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತೋರಿಸಿ ತೋರಿಸಿ ಓಟ್ ಹಾಕ್ತಾ ಇದ್ದಾರೆ.
ಹೌದು.
ನಾನು ವೀಡಿಯೋ ನೋಡಿದೆ. ಸೊ ಅಂಥ ಅಭಿಮಾನ ಇದ್ದಾಗ ಒಳಗಿರೋ ವ್ಯಕ್ತಿನ ಅಕ್ಸೆಪ್ಟ್ ಮಾಡೋಕೆ ಹೊರಗೆ ಜನ ಹೊರಗಿನ ಜನ ರೆಡಿ ಇದ್ದಾರೆ ಅಂದಮೇಲೆ ಒಳಗಿರೋರು ಏನೇ ರಿಜೆಕ್ಟ್ ಮಾಡಿದ್ರು ಅದು ವ್ಯಾಲ್ಯೂ ಆಗಲ್ಲ. ಯಾಕೆಂದರೆ ಅಲ್ಲಿ ಒಂದು ಮನೆಯಲ್ಲಿ ತೆಗಳೋರು ಇರ್ತಾರೆ, ಹೊಗಳೋರು ಇರ್ತಾರೆ. ಸೊ ಅಂಥ ಒಂದನ್ನು ಮೈಂಡ್ಗಳು ಹಾಕೊಳಕ್ಕೆ ಹೋಗ್ಬಾರ್ದು. ಹೊರಗಿನವರು ಉಳಿಸ್ತಾರ ಉಳಿಸ್ತೀವಿ, ಇಲ್ಲ ಕರ್ಕೋತಾರ ಕರ್ಕೊಳ್ಳಿ. ಯಾಕೆಂದರೆ ಹೊರಗಿನವ್ರ ಮೇಲೆ ಡಿಸೈಡ್ ಆಗಿರುತ್ತಲ್ವ, ಓಟ್ ಹಾಕೋದಾಗಿರ್ಬೋದು ಮತ್ತು ಅವ್ರನ್ನ ನಾಮಿನೇಟ್ ಮಾಡಿ ಅದೆಲ್ಲ ಹೊರಗಿನವ್ರ ಪ್ರ ಇದು ಪ್ರಿಯಾರಿಟಿ ಇರುತ್ತೆ. ಒಳಗೆ ಏನು ಆಡ್ತಾರೋ ಗೇಮು ಅದು ರಿಯಲ್ ಗೇಮ್ ಆಡ್ತಿದ್ದಾರೆ. ನನ್ನ ಪ್ರಕಾರ ಈ ಹೇಳಿದಂಗೆ ಧ್ರುವಂತು ಎಲ್ಲೋ ಒಂದು ಕಡೆ ಸಾಫ್ಟ್ ಎಲ್ಲ ಕಡೆನೂ ಒಂಥರ ಎಲ್ಲರ ಹತ್ರನೂ ಮನಸ್ತಾಪಗಳು ಉಟ್ಕೊಂಡಿದ್ದಾವೆ. ಅಲ್ಲಿ ಹೋಗ್ಬಿಟ್ಟು ಇವ್ರ ಜೊತೆ ಚೆನ್ನಾಗಿದ್ದಾಗ ಇವ್ರನ್ನ ಇವ್ರ ಆಪೋಸಿಟ್ ಮಾತಾಡೋದು, ಇವ್ರ ಜೊತೆ ಕೆಟ್ಟೋದಾಗ ಅಂದರೆ ಮಾತು ಕೆಟ್ಟೋದಾಗ ಇಲ್ಲಿ ಅವ್ರ ಬಗ್ಗೆ ರೂಮರ್ಸ್ ಎದ್ದೇಳಿಸೋದು. ನನ್ನ ಪ್ರಕಾರ ಆ ವ್ಯಕ್ತಿಗೆ ಅದು ಶೋಭೆ ಥರ ಅಲ್ಲ ಅಂತ ನಾನು ಧ್ರುವಂತಿಗೆ.
ಯಾರಿಗೆ? ಧ್ರುವಂತಿಗೆ.
ಹೌದು.
ಓಕೆ, ಈಗ ರಕ್ಷಿತಾ ಡ್ರೀಮ್ ಬಾಯ್ ಬಗ್ಗೆ ಮಾತನಾಡೋದಾದ್ರೆ, ಅವರು ಡ್ರೀಮ್ ಬಾಯ್ ಬಗ್ಗೆ ಹೇಳ್ತಾ ಇದ್ರು, ಏನು ಅನ್ನಿಸ್ತು?
ಅದಕ್ಕೂ ಮುಂಚೆ ಇವರು ತ್ರಿವಿಕ್ರಮ್ ಅವರು ಅಪ್ರೋಚ್ ಮಾ ಅಪ್ರೋಚ್ ಮಾಡ್ತಾಯಿದ್ರು, ನನ್ನೇ ಮದುವೆ ಆಗ್ತೀಯಾ ನೀ ನೋಡೋಣ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ.
ಹೌದು, ತ್ರಿವಿಕ್ರಮ್ ರೇಗಿಸ್ತಾ ಇದ್ರು, ಮದುವೆ ಆಗ್ತೀಯ ನನ್ನ ಅಂತ.
ಸೊ ಅವ್ರದ್ದೇ ಆದ ಒಂದು ಡ್ರೀಮ್ಗಳಿರ್ತವೆ, ಅವ್ರದ್ದೇ ಆದಂಥ ಒಂದು ಲೈಫ್ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಚೌಕಟ್ಟುಗಳಿರ್ತವೆ.
ಹಾಂ
ಸೊ ಆ ಚೌಕಟ್ಟಲ್ಲಿ ಅವ್ರು ಬದುಕಬೇಕು, ಅವರು ಅವರಿಗೆ ಒಂದು ಪಾರ್ಟ್ನರ್ ಬೇಕು ಅಂತಂದರೆ ಸೊ ಅವ್ರದ್ದೇ ಆದಂಥ ಒಂದು ನಾಲೆಡ್ಜಲ್ಲಿ ಅವ್ರದ್ದೇ ಆದಂಥ ಒಂದು ಇಷ್ಟ ಕಷ್ಟಗಳ ಬಗ್ಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ
ಸೊ ಅದು ನನಗೆಲ್ಲ ಇಷ್ಟ ಆಯಿತು. ಯಾಕಂದ್ರೆ ಹೌದು ಹೌದು
ಅಂದರೆ ರೈತನ ಮದುವೆ ಆಗ್ತೀನಿ, ರೈತನ ಥರ ಇರಬೇಕಂತ. ಅದರಲ್ಲೂ ಒಂದು ಪಂಚ್ ಡೈಲಾಗ್ ಹೇಳಿದರು ವಿಕ್ರಮ್ ಕೇಳ್ದಿದ ತಕ್ಷಣ, ನೀವು ನನ್ನ ಮದುವೆಗೆ ಬರಬೇಕು ಅಂತ. ಅದು ನಿಜ ತುಂಬ ಫನ್ನಿ ಆಗಿತ್ತು ಆ್ಯಕ್ಚುಲಿ ಅದು.
ಹೌದು ಹೌದು ತುಂಬ ಕಾಮಿಡಿಯನ್ಸ್. ಹೌದು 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 ಅದು ಇರೋ ಮನೆಯವರೆಲ್ಲ ಫುಲ್ ನಕ್ಬಿಟ್ರು ಆ ಟೈಮಲ್ಲಿ.
ಹೌದು.
ಕರಿತೀನಿ ಮದುವೆಗೆ ಬರ್ಬೇಕು ನೀವು ಖಂಡಿತ ಅಂತ.
ಇನ್ನು ಮನೇಲಿ ಒಂದು ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಅಂತ ಇತ್ತು, ಆ ಪರ್ಫಾರ್ಮೆನ್ಸಲ್ಲಿ ಸ್ಪಂದನ ಕೂಡ ಆ್ಯಕ್ಟ್ ಮಾಡಿದ್ರು, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಹೌದು.
ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ಅಲ್ಲಿ ಎಲ್ಲರೂ ನಾವು ಈ ಕಿರುತೆರೆ ಬೆಳ್ಳಿತೆರೆಯಿಂದ ನೋಡಿ ಹೋಗಿರೋರೇ ತುಂಬ ಜನ, ಯಾಕೆಂದರೆ ಆ್ಯಕ್ಟಿಂಗ್ ಫೀಲ್ಡಿಂದನೇ ಹೋಗಿರೋದ್ರಿಂದ.
ಹೌದು. ಹ್ಞೂ
ಸೊ ಅವರಲ್ಲಿ ಆ ಒಂದು ಎಬಿಲಿಟಿ ಇರುತ್ತೆ.
ಹ್ಞೂ
ಈ ಗಿಲ್ಲಿ ಅಂತ ಬಂದಾಗ comedy, punch dialogue, property comedy, ಇದರಿಂದ ಫೇಮಸ್ ಆಗಿರುವಂಥ ವ್ಯಕ್ತಿ. ಮಾಳು ಅಂತ ಬಂದಾಗ ಜನಪದ ಕಲೆ, ಜನಪದ ಸಾಹಿತ್ಯದ ಬಗ್ಗೆ ಒಲವು ತೋರಿಸೋಂಥವ್ರು. ಸ್ಪಂದನ ಅಂತ ಬಂದಾಗ ಸೀರಿಯಲ್ಗಳು ಮಾಡಿರೋರು, ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡಿರೋರು. ಸೊ ಅವ್ರದ್ದೇ ಆದಂಥ ಒಂದು ಆ್ಯಕ್ಟಿಂಗ್ ಸ್ಕಿಲ್ ಇರೋದ್ರಿಂದ ಸೊ ಒಂದು ಅಭಿನಯಕ್ಕೆ ಒಂದು ಫುಲ್ ಮಾರ್ಕ್ಸ್ ಕೊಡಲೇಬೇಕು.
ಆ್ಯಕ್ಟಿಂಗ್ ಸ್ಕಿಲ್ ತುಂಬ ಚೆನ್ನಾಗಿದೆ.
ಯಾಕಂತಂದರೆ ಅಲ್ಲಿ ಯಾವುದೇ ಒಂದು ಸ್ಕ್ರಿಪ್ಟ್ ಬರೆಯೋಕ್ಕಾಗಲ್ಲ, ಏನೂ ಇಲ್ಲ, ಒಟ್ಟು ಅಲ್ಲೇ ಅವರೇ ಕೇಳಿಕೊಂಡು ಅವರೇ ಮಾ ನೋಡ್ಕೊಂಡು ಮಾ ಮಾಡೋವಂಥದ್ದನ್ನ ಸೊ ಬೆಸ್ಟ್ ಅನಿಸುತ್ತೆ.
ಹಾಂ, ಆಮೇಲೆ ಏನು ಅಂತಂದರೆ ಇಷ್ಟು ದಿನ ಎಲ್ಲರೂ ತುಂಬ ಗಿಲ್ಲಿ ಗೆಲ್ತಾರೆ, ಗಿಲ್ಲಿ ಗೆಲ್ಲೇಬೇಕು ಅಂತ ಹೇಳ್ತಾ ಇದ್ರು. ಈಗ ಎಲ್ಲೋ ಒಂದು ಕಡೆ ಅಶ್ವಿನಿ ಅವ್ರು ಗೆಲ್ಬೋದಪ್ಪ ಅಂತ ಹೇಳ್ತಾ ಇದ್ದಾರೆ. ಏನು ಅನ್ನಿಸ್ತಾ ಇದೆ, ಅಶ್ವಿನಿ ಅವ್ರು ಗೆಲ್ಬೋದಾ?
ನನ್ನ ಪ್ರಕಾರ ಟಾಪ್ ಫೈವ್ ಅಂತ ಬಂದಾಗ ಗಿಲ್ಲಿ ಫಸ್ಟ್ ಇರ್ತಾರೆ, ಅಶ್ವಿನಿಗೌಡ ಅಬ್ವಿಯಸ್ಲಿ ಇದ್ದೇ ಇರ್ತಾರೆ.
ಹ್ಞೂ
ಸೊ ಅದಾದಮೇಲೆ ಧನು ಬರ್ಬೋದು, ಧನು ಆದಮೇಲೆ ನೆಕ್ಸ್ಟ್ ಕಾವ್ಯ ಏನಾದರೂ ಪ ಸಿಕ್ತು ಅಂದರೆ ಕಾವ್ಯ ಪ್ಲೇಸ್ ಆಗುತ್ತೆ. ಸೊ ಎಲ್ಲೋ ಒಂದು ಕಡೆ ನನಗೆ ಈ ಸೂರಜ್ ಮೇಲೆ, ಯಾಕೆಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ತುಂಬ ಎಫೆಕ್ಟ್ ಆಗಿದೆ ಇಡೀ ಸೀಸನ್ಗಳಲ್ಲಿ. ನೋಡಿ, ಹನ್ನೊಂದನೇ ಸೀಸನಲ್ಲಿ ರಜತ್ ಅವರು ಟ ವೈ ಐವತ್ತು ದಿನ ಆದಮೇಲೆ ಬಂದು ಟಾಪ್ ತ್ರೀಗೆ ಬಂದರು. ಎಲ್ಲ ಹೆಂಗೆ ಅಂದರೆ ವೈಲ್ಡ್ ಕಾರ್ಡ್ನವ್ರನ್ನ ಯಾರನ್ನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಇವ್ರು ಆಕ್ ಇವರು ಹೋಗ್ತಾರೆ ಬೇಗ, ಇವ್ರು ಹೋಗಲ್ಲ ಬೇಗ ಅಂತ. ಸೊ ಅಲ್ಲಿ ಟಾಪ್ ಫೈವಲ್ಲಿ ನಾನು ರಜತ್ನ ನೋಡೋಕೆ ಇಷ್ಟಪಡ್ತೀನಿ, ಅಷ್ಟು ಚೆನ್ನಾಗಿದೆ.
ಹ್ಞೂ
ಯಾಕಂದರೆ ಗೇಮು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಗೇಮ್ ಆಡ್ತಾರೆ.
ರಜತ್, ಹಾಂ, ಓಕೆ.
ರಜತ್ ಹೋದ ಸಲ ಇದ್ದರು, ಸೂರ ಇದು ಸೂರಜ್ ಅವರು ಈಗ ನಾನು ಟಾಪ್ ತ್ರೀ ಟಾಪ್ ಫೈವಲ್ಲಿ ನೋಡೋಕೆ ಇಷ್ಟಪಡ್ತೀನಿ.
ಹಾಂ ಹಾಂ ಹಾಂ, ಓಕೆ ಸರ್. ಇವಾಗ ಏನು ಅಂತ ಅಂದರೆ ಈಗ ನೀವು ಸೀಸನ್ ಟ್ವೆಲ್ವರೆಗೂ ಕೂಡ ಎಪಿಸೋಡ್ನ ನೋಡ್ಕೊಂಡು ಬಂದಿರ್ತೀರ, ಅದ್ರಲ್ಲಿ ನಿಮಗೆ ಬೆಸ್ಟ್ ಅನ್ಸಿದ್ದು ಯಾವ ಎಪಿಸೋಡು?
ನಾನು ಟಾಪ್ ಇದು ಬಿಗ್ ಬಾಸ್ ಟೆನ್, ಶೃಂಗೇರಿ ಆಗಿರ್ಬೋದು, ಕಾರ್ತಿಕ್ ಮಹೇಶ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಡ್ರೋನ್ ಪ್ರತಾಪ್ ಆಗಿರ್ಬೋದು, ವರ್ತೂರ್ ಸಂತೋಷ್ ಆಗಿರ್ಬೋದು, ಕುಪ್ಪಂಡ ಆಗಿರ್ಬೋದು, ಸಂಗೀತ, ಇವರೆಲ್ಲರೂ ನೋಡಿದಾಗ ಅಲ್ಲಿ ತುಂಬ ಸಖತ್ತಾಗಿತ್ತು.
ಹಾಂ ಹಾಂ, ಸಂಗೀತ. ಹ್ಞೂ ಹಾಂ
ಒಂದು ಎಮೋಷನ್ ಆಗಿರ್ಬೋದು, ಒಂದು ಕಾ ಫೈಟಿಂಗ್ ಆಗಿರ್ಬೋದು. ನೋಡಿ, ವಿನಯ್ ಅಂತ ದೈತ್ಯ, ಇದು ಸಂಗೀತ ಶೃಂಗೇರಿ ಅಂತ ಅವ್ರ ಮುಂದೆ ಎಂತೆಂಥ ಫೈಟ್ಗಳಾದವು. ಸೊ ಆ ಒಂದು ಸೀಸನ್, ಹೌದು, ಸೀಸನ್ ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ ಬಳೆ ಬಳೆ ಫೈಟು. ಹಾಂ, ಓಕೆ. ಅವರೇನಾದರೂ ಈ ಎಪಿಸೋಡಿಗೆ ಬಂದಿದ್ರೆ ಹೇಗಿರ್ತಿತ್ತು ಈ ಸಲ ಬಿಗ್ ಬಾಸು?
ಮೇ ಬಿ ಬರ್ಬೋದು, ಯಾಕೆಂದರೆ ಬಿಗ್ ಬಾಸ್ ಯಾವಾಗ ಯಾರನ್ನ ಕಳಿಸ್ತಾರೆ ಗೊತ್ತಾಗಲ್ಲ. ಹೋದ ಸೀಸನಲ್ಲೂ ಕಳಿಸಿದ್ರು, ಕಾರ್ತಿಕ್ ಮಹೇಶ್ನ ಕಳಿಸಿದ್ರು, ಆಮೇಲೆ ಯಾರು ರಜತ್ಗೆ ಜಾಕೆಟು ತಂದಿದ್ದು ಅಳಬ್ರೇನೆ.
ಹೌದು,
ಸೊ ನೋ ನೋಡಬೇಕು, ಇನ್ನೂ ತುಂಬ ದಿನ ಇದೆ, ತುಂಬ ಈಗ ಅರವತ್ತು ದಿನ ಅರ ಐವತ್ತೆಂಟು ಅರವತ್ತು ದಿನ ಆಗಿ ಆದ್ರೂ ಇನ್ನೂ ತುಂಬ.
ಹಾಂ, ಫಿಫ್ಟಿ ಡೇಸ್ ಕಂಪ್ಲೀಟ್ ಆಗಿ ಒಂದು ಸಿಕ್ಸ್ಟಿ ಹತ್ರ ಹತ್ರ ಬಂದಿದೆ, ಸಿಕ್ಸ್ಟಿ ಡೇಸ್ಗೆ.
ಹೌದು, ಈಗ ನೆಕ್ಸ್ಟ್ ಬರೋ ಬರೋ ಚಾನ್ಸಸ್ಗಳು ಇರ್ತವೆ. ಯಾಕೆಂದರೆ ನಾಮಿನೇಷನ್ ಅಂತ ಬಂದಾಗ, ಗೇಮ್ ಅಂತ ಬಂದಾಗ ಒಬ್ರನ್ನ ಯಾರನ್ನಾರು ಹೊರ ಕರ್ಕೊಂಡು ಹೋಗೋದ್ರು ಇರ್ಬೋದು. ಒಂಥರ ಬಿಗ್ ಬಾಸ್ ಹಿಂಗೆ ಗೊತ್ತಾ, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡು ಆ ಥರ ಒಂದು ಈ ಸೀಸನ್ ಇದು.
ಹ್ಞೂ ಹ್ಞೂ
ಸೊ ಎಲ್ಲೋ ಒಂದು ಕಡೆ ಬರ್ಬೋದು, ಬರ್ದೇನೂ ಇರ್ಬೋದು.
ಹ್ಞೂ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಬಿಗ್ ಬಾಸಲ್ಲಿ ಈ ಸಲ? ಗಿಲ್ಲಿ ಅಂತಲೇ ಹೇಳ್ತೀರಾ, ಅದು ಗೊತ್ತು.
ನೋಡಿ, ಇಲ್ಲ, ಬಡವ್ರ ಮನೆ ಮಕ್ಳು
ಗಿಲ್ಲಿ ಬಿಟ್ಟರೆ ಬೇರೆ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ನಿಮಗೆ?
ನನ್ನ ಪ್ರಕಾರ ಆಪ್ಷನ್ನೇ ಇಲ್ಲ. ಯಾಕೆ ಅಂದರೆ ಅವರೊಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ನನಗೆ ತುಂಬ ಯಾವುದು ಈ ಎಪಿಸೋಡ್ಗಳಿರಲಿಲ್ಲ, ಯಾವುದು ಶೂಟಿಂಗ್ ಇರಲಿಲ್ಲ, ಸೊ ನನ್ನ ಹತ್ರ ದುಡ್ಡಿರಲಿಲ್ಲ, ನಾನು ಹಂಗಾಗ್ಬಿಟ್ಟು ಬಿಗ್ ಬಾಸಿಗೆ ಒಪ್ಕೊಂಡೆ.
ಹಾಂ ಹ್ಞೂ
ಕೆಲವ್ರು ಹೇಳ್ತಾರೆ ನಾನು ಫ್ಯಾಷನಿಗೆ ಹೋದೆ, ನಾನು ಹೆಸರು ಮಾಡಬೇಕು ಅಂತ ಹೋದೆ. ನೋಡಿ, ಈ ನಾವು ಅಂದ್ ಹದಿನಾಲ್ಕು ಜನದ್ದು ಹದಿನಾಲ್ಕು ಜನದ್ದು ಮೈಂಡ್ಸೆಟ್ ಬೇರೆ ಇರುತ್ತೆ.
ಹ್ಞೂ
ಹಂಗಾಗಿ ನನ್ನ ಪ್ರಕಾರ ಗಿಲ್ಲಿ ಗಿಲ್ಲಿ ಮಿಸ್ ಆದರೆ ಇನ್ನೇನು ಮಾಡೋಕ್ಕಾಗಲ್ಲ, ಅಶ್ವಿನಿಗೌಡ ಪಕ್ಕ.
ಪಕ್ಕ ಅಶ್ವಿನಿ ಗೌಡ ಗೆಲ್ತಾರೆ ಅಂತ ಅನ್ಸುತ್ತೆ.
ಈ ಅಂದರೆ ಒಂದೇ ಸೀಸನಲ್ಲಿ ಶ್ರುತಿ ಅವ್ರು ಗೆದ್ದಿರೋದು, ಬಿಗ್ ಬಾಸ್ ಮೇಡಮು ಮೇಡಮ್ ಗೆದ್ದಿರೋದು.
ಹಾಂ, ಹುಡುಗಿ. ಹಾಂ,
ಅದು ಬಿಟ್ಟರೆ ಈಗ ನೆಕ್ಸ್ಟ್ ಗೆದ್ದರೆ ಅಶ್ವಿನಿಗೌಡ ಗೆಲ್ಬೋದು, ಗಿಲ್ಲಿ ಬಿಟ್ಟರೆ.
ಯಾಕೆ ಅಂತಂದರೆ ಗಿಲ್ಲಿ ಬಿಟ್ಟರೆ ಅಂದರೆ ಹಂಗಲ್ಲ, ಇವಾಗ ನಾವು ಇವ್ರು ಗೆಲ್ತಾರೆ ಅಂತ ಅನ್ಕೊಂಡಿರ್ತೀವಿ, ಬಟ್ ಇನ್ನೊಂದ್ಸಲ ಬೇರೆಯವ್ರು ಗೆದ್ದಿರ್ತಾರೆ.
ಇಲ್ಲ ಇಲ್ಲ ಇಲ್ಲ, ಹೌದೌದು.
ಇಂಥ ಉದಾಹರಣೆನೂ ಇದೆ ಆ್ಯಕ್ಚುಲಿ.
ಹನ್ನೊಂದು ಸೀ ಹನ್ನೊಂದನೇ ಸೀಸನಲ್ಲಿ ಹನುಮಂತ ಬಂದಾಗಿಂದ ಇಲ್ಲಿ ಕೊನೆಯವರೆಗೂ ಹನುಮಂತ ಗೆಲ್ಲಿ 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 ನೋಡಿ ಎಷ್ಟೊಂದು ಕೋಟಿ ಕೋಟಿ ಜನ ಓಟ್ ಹಾಕಿದ್ರು.
ಹಾಂ ಹ್ಞೂ
ಸೊ ನೋಡಿ, ಇನ್ನೊಂದು ಏನು ಅಂದರೆ ಜನಗಳಲ್ಲಿ ಒಂದು ಅವ್ರು ಚೆನ್ನಾಗಿದ್ದಾರೆ, ಅವರು ರಿಚ್ ಇದ್ದಾರೆ, ಅವ್ರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಆ ಒಂದು ಮೈಂಡ್ಸೆಟ್ ಬರೋಲ್ಲ ಅಲ್ಲಿ ಅವ್ನಿಗೆ.
ಅದಲ್ಲ. ಹ್ಞೂ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದಿರುತ್ತೆ.
ಹೌದು, ಹ್ಞೂ ಅದು ಆಬ್ವಿಯಸ್ಲಿ ನನ್ನ ಪ್ರಕಾರ ಎಲ್ಲೋ ಗಿಲ್ಲಿಗೆ ಒಂದು ಕಡೆ ಒಲವು ಜಾಸ್ತಿ. ಯಾಕಂದರೆ ನೋ ಹೊರಗೆ ಹೊರಗಿನ ಪ್ರಪಂಚ ನೋಡಿದ್ರೆ ಒಳಗೆ ಆಡ್ತಿರೋದೇ ಗಿಲ್ಲಿ ಸರಿ, ಅವನೇ ಆಡ್ತಿರೋದು ಚೆನ್ನಾಗಿ ಅನ್ನೋದೊಂದು ಮೈಂಡಲ್ಲಿ ಓಡ್ತಾ ಇದೆ.
ಹ್ಞೂ ಈಗ ಸೀಸನ್ ಲೆವೆಲ್ ಕಂಟೆಸ್ಟೆಂಟ್ ಬಂದು ಬಂದಿದ್ದಾರಲ್ಲ, ಅದರಲ್ಲಿ ಮೋಕ್ಷಿತಾ ಅವ್ರು ಬಿಟ್ಟು ಬೇರೆ ಯಾರು ಬರಬಾರ್ದಿತ್ತು ಪಾಪ ಅನ್ನೋ ಒಂದು ಒಪಿನಿಯನ್ ಇದೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅದು ಗಿಲ್ಲಿ ಗಿಲ್ಲಿಗಿದೆ. ಯಾಕೆಂದರೆ ತುಂಬ ಕಾಲು ಎಳೆದ್ರು, ನನ್ನ ಪ್ರಕಾರ ಇಡೀ ಮನೆ ಕಾಲು ಎಳೆದ್ರು. ಅದು ನನಗೆಲ್ಲ ಒಂಥರ ಬೇಜಾರು ಅನ್ನಿಸ್ತು.
ಹ್ಞೂ
ಬೇರೆ ಯಾರಾದರೂ ಬಂದಿದ್ರೆ ಚೆನ್ನಾಗಿ, ಉಗ್ರಂ ಮಂಜು ಬದಲಿ ಅಥವಾ ರಜತ್ ಬದಲಿ ಮಿಕ್ಸ್ ಮಾಡಿ ಕಳಿಸ್ಬೋದಿತ್ತು.
ಹ್ಞೂ
ಬರೀ ಅದೇ ಪರ್ಟಿಕ್ಯುಲರ್ ಸೀಸನ್ನ ಇಟ್ಕೊಂಡು ಕಳ ಹೌದು ಹೌದು, ಒಬ್ಬೊಬ್ಬರು ಒಬ್ಬೊಬ್ರನ್ನ ಸೆಲೆಕ್ಟ್ ಮಾಡಿ ಕಳಿಸ್ಬೋದಿತ್ತು.
ಬೇರೆ ಬೇರೆ ಎಪಿಸೋಡ್ನು ಅದರಲ್ಲೂ ಪ್ರಥಮ್ ಬರಬೇಕಿತ್ತು. ಹಾಂ
ಅವ್ರು ಒಂದೇ ಸೀಸನ್ ಕಳಿಸಿರೋದ್ರಿಂದ ಎಲ್ಲೋ ಒಂದು ಕಡೆ ಅವರಲ್ಲೂ ಅವರು ಅವ್ರನ್ನ ಅವ್ರು ಮಾಡಿದ್ದೇ ಸರಿ, ನಾವು ಮಾಡಿದ್ದೇ ತಪ್ಪು.
ಹ್ಞೂ
ಈ ರೆಸಾರ್ಟ್ ಆಪ್ಷನ್ ಬಂದಾಗ ನೋಡಿ, ನಾವು ಮಾಡಿದ್ದೇ ಸರಿ ಇತ್ತು, ನೀವು ಮಾಡಿದ್ದು ಸರಿ ಇರಲಿಲ್ಲ, ಹಂಗೆ ನೋಡಿ ಅಪೋನೆ.
ಹ್ಞೂ
ಈಗ ನಾವು ಎಷ್ಟು ನಾವು ಏನೇ ತಪ್ಪು ಮಾಡಿದ್ರು ನಮ್ಮದೇ ಸರಿ ಅನಿಸುತ್ತೆ, ಅವ್ರೇನೇ ಮಾಡಿದ್ರು ಅವ್ರು ಸರಿ ಅನಿಸುತ್ತೆ ಅಲ್ವಾ?
ಹ್ಞೂ ಹ್ಞೂ ಹಾಂ
ಸೊ ಹಂಗಾಗಿ ನನ್ನ ಪ್ರಕಾರ ಯಾ ಈಗ ಆ ಸೀಸನ್ ಟು ಸೀಸನ್ ಬೆಟ್ರ್ ಆಗ್ತಾ ಹೋಗುತ್ತೆ. ನೋಡಿ, ಈಗ ಮೊನ್ನೆ ಒಂದು ಟಾಂಗ್ ಕೊಡ್ತಾರೆ ಗಿಲ್ಲಿ, ನೀವು ಮಾಡಿದಾಗ ನಿಮ್ಮದು ಸೀಸನ್ ನಿಮ್ಮದು ಸೀಸನ್ನು ಬೆಸ್ಟ್ ಇತ್ತು, ನಮ್ಮದು ಚಾನಲ್ಲೇ ಬೆಸ್ಟ್ ಇದೆ, ನಂಬರ್ ಒನ್ ಇದೆ ಅಂತ ಮಾತಾಡ್ತಾರೆ.
ಹೌದೌದು. ಹಾಂ
ಸುಮ್ಮನೆ ತುಂಬ ಇನ್ನೂ ಏರುಪೇರುಗಳು ತುಂಬ ಆಗೋದಿದೆ, ಹೇಳೋಕ್ಕಾಗಲ್ಲ.
ಹ್ಞೂ
ನಾನು ಗಿಲ್ಲಿ ಅಂತ ಹೇಳ್ ಹೇಳ್ಬೋದು, ಕೊನೆ ಮೂಮೆಂಟಲ್ಲಿ ಸುದೀಪ್ ಸರ್ ಯಾರು ಕೈ ಎತ್ತಿದ್ರು ಯಾರಿಗೆ ಗೊತ್ತು, ಒಬ್ಬರೇ ಗೆಲ್ಲಕ್ಕಾಗೋದು.
ಹ್ಞೂ ಹ್ಞೂ
ಸೊ ನಾ ಯಾರಾದರೂ ಗೆಲ್ಲಿ, ಒಳ್ಳೆ ಆಟ ಔಟ್ ಆಟ ಆಡಿರೋ ಗೆಲ್ಲಿ ಅಷ್ಟೆ.
ಹ್ಞೂ ಓಕೆ. ಈ ಸೀಸನ್ ಟ್ವೆಲ್ ಎಪಿಸೋಡು ಫುಲ್ ಕಂಪ್ಲೀಟಾಗಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಏನು ಅನ್ನಿಸ್ತಾ ಇದೆ?
ನನಗೆಲ್ಲೋ ಒಂದು ಕಡೆ ಯಾರು ಸ್ಟಾರ್ಟಿಂಗಲ್ಲಿದ್ದವರು ಇಲ್ಲಿವರೆಗೂ ಅದೇ ಥರ ಇಲ್ಲ. ಈವನ್ ಗಿಲ್ಲಿ ಬಿಟ್ಟು ಗಿಲ್ಲಿ ಹೆಂಗೆ ಬಂದಿದ್ರು ಇಲ್ಲಿವರೆಗೂ ಹಂಗೆ ಇದ್ದಾರೆ.
ಹ್ಞೂ ಹ್ಞೂ ಕೆಲವ್ರು ಮಧ್ಯೆ ಮಧ್ಯೆ ಚೇಂಜ್ ಆಗ್ತಿದ್ದಾರೆ.
ಮಧ್ಯೆ ಮಧ್ಯೆ ಚೇಂಜ್ ಆದರು, ಆಮೇಲೆ ಕೆಲವೊಬ್ಬರು ಬ್ರೇಕಪ್ ಮಾಡಿಕೊಂಡು ಮತ್ತೆ ಪ್ಯಾಚಪ್ ಮಾಡಿಕೊಂಡ್ರು.
ಹ್ಞೂ
ಈವನ್ ಫ್ರೆಂಡ್ಶಿಪ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಮತ್ತೊಂದು ಏನೋ ಅಂದ್ರೆ ಆಗಿರ್ಬೋದು. ಸೊ ನನ್ನ ಪ್ರಕಾರ ಯಾರೇ ಆಗಲಿ, ಇವನ್ ನಾವೇ ಆಗಿ ನಾವುಗಳೇ ಆಗಲಿ, ಈಗಿದ್ದಂಗೆ ನೆಕ್ಸ್ಟ್ ಟೈಮಲ್ಲಿ ಇರಲ್ಲ, ನೆಕ್ಸ್ಟ್ ಮೂಮೆಂಟಲ್ಲಿ ಇರಲ್ಲ. ಸೊ ಅದು ಎಲ್ಲ ಒಂದು ಕಡೆ ಅಲ್ಲಿ ಒಳಗೂ ಅದೇ ಅಪ್ಲೈ ಆಗಿದೆ. ಸೊ ಈ ಮೂಮೆಂಟಲ್ಲಿ ಇದ್ದರೆ ನೆಕ್ಸ್ಟ್ ಮೂಮೆಂಟಲ್ಲಿ ಇರಲ್ಲ.
ಹ್ಞೂ ಈಗ ಈ ಬಾರಿ ಕಿಚ್ಚ ಸುದೀಪಿಂದ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಗಿಲ್ಲಿಗೆ ಅಂತ ಅನ್ಸುತ್ತೆ? ಯಾಕೆಂದರೆ ಮಾಡಿದ ತಪ್ಪನ್ನ ತಿದ್ಕೊಂಡಿದ್ದಾರೆ ಅವರು, ಹಾಗಾಗಿ ಅನ್ಸುತ್ತಾ?
ನನ್ನ ಪ್ರಕಾರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸುದೀಪ್ ಸರ್ ಯಾವ ಥರ ಯೋಚನೆ ಮಾಡ್ತಾರೆ, ಯಾವ ಥರ ವೀಡಿಯೋಗಳು ನೋಡ್ತಾರೆ, ಯಾವ ಥರ ಜಡ್ಜ್ ಮಾಡ್ತಾರೆ.
ಹ್ಮ್
ಇಲ್ಲ ಇಲ್ಲ ತೆಗೊಳ್ಳಬೋದು, ಇಲ್ಲ ಹೊಗಳ್ಬೋದು, ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಕಿಚ್ಚನ ಚಪ್ಪಾಳೆ ಒಂದ್ಸಲ ಸಿಕ್ಕಿರೋದು ರಿಪೀಟ್ ನನಗೆ ಈ ಸೀಸನ್ಗಳಲ್ಲಿ ಯಾರಿಗೂ ರಿಪೀಟ್ ಸಿಕ್ಕಿರೋದು ನಾನು ನೋಡಿಲ್ಲ.
ಹ್ಮ್ ಹಾಂ
ಆಲ್ರೆಡಿ ಗಿಲ್ಲಿಗೆ ಸಿಕ್ಬಿಟ್ಟಿದೆ. ಸೊ ನೆಕ್ಸ್ಟ್ ಯಾರಿಗಾದ್ರೂ ಸಿಕ್ಕರೆ ನನ್ನ ಪ್ರಕಾರ ಸ್ಪಂದನಕ್ಕೆ ಸಿಗ್ಬೋದು. ಸ್ಪ ಸ್ಪಂದನ ಇಲ್ಲ ಅಂದರೆ ಚೆನ್ನಾಗಿ ಆಡಿದ್ದಾರೆ, ಎರಡು ಎರಡು ಕಡೆಯಿಂದ ಚೆನ್ನಾಗಿ ಆಡಿದ್ದಾರೆ.
ಈ ವಾರ ಅಂದರೆ ಯಾಕೆ ಸ್ಪಂದನಕ್ಕೆ ಸಿಗ್ಬೋದು?
ಅದಾದಮೇಲೆ ನನ್ನ ಪ್ರಕಾರ ಅಭಿಗೂ ಅಭಿ ಎಲ್ಲರನ್ನೂ ಹೌದು ಹೇಳೋಕ್ಕಾಗಲ್ಲ.
ಹ್ಮ್ ಕ್ಯಾಪ್ಟನ್ಶಿಪ್ನ ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಂ
ಈ ಅಶ್ವಿನಿಗೌಡ ಸೈಲೆಂಟ್ ಆಗಿರೋದ್ರಿಂದ ಅಶ್ವಿನಿ ಗೌಡಗೂ ಸಿಕ್ಕರು ಸಿಗ್ಬೋದಲ್ಲ.
ಹೌದು ಹೌದು, ಅಶ್ವಿನಿಗೌಡ ತುಂಬ ಸೈಲೆಂಟ್ ಆಗಿದ್ದಾರೆ, ಟೀಮ್ಗೋಸ್ಕರ ಇದ್ದಾರೆ ಈ ಸಲ ಅಂತ ಅನ್ನಿಸ್ತಿದೆ.
ಹೌದು ಹೌದು, ತುಂಬ ಸೈಲೆಂಟ್ ಆಗಿದ್ದಾರೆ. ಹೌದು, ಟೀಮ್ಗೋಸ್ಕರ ಇದ್ದಾರೆ ನೋಡಿ, ಅವ್ರಿಗೂ ಕೊಡ್ಬೋದಲ್ಲ.
ಹೌದು,
ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಒಟ್ಟು ನಾವು ಹಿಂಗೆ ಇಂಥವ್ರಿಗೆ ಕೊಡ್ ನೋಡಿ ರಕ್ಷಿತಾ ಕೊಡ್ತಾರಂತ ಗೊತ್ತಿತ್ತ ನಮಗೆ ಹೋದ ಸೀಸನ್ ಹೋದ ವಾರದಲ್ಲಿ ನೋಡಿ, ಎಕ್ಸ್ಪೆಕ್ಟೇ ಇಲ್ಲ, ಅನ್ಎಕ್ಸ್ಪೆಕ್ಟೆಡ್.
ಇಲ್ಲ ಇಲ್ಲ. ಹ್ಮ್ ಈ ಈ ಸೀಸನ್ ಬಿಗ್ ಬಾಸ್ ಬಗ್ಗೆ ಜನರ ರೆಸ್ಪಾನ್ಸ್ ಹೇಗಿದೆ?
ಜನರು ರೆಸ್ಪಾನ್ಸ್ ಚೆನ್ನಾಗಿದೆ. ಕೆಲವೊಬ್ರು ನಾವು ಬೈತಾರೆ, ಕೆಲವೊಬ್ರು ನಾವು ಹೊಗಳ್ತಾರೆ. ನೋಡಿ, ನಾನು ಆವಾಗಲೇ ಹೇಳಿದೆ, ಹೊರಗಡೆ ಅಂತ ಬಂದಾಗ ನೋಡಿ ಕೆಲವೊಂದು ಕಡೆ ಕಾವ್ಯ ಬಗ್ಗೆನೂ ಇನ್ನೊಂದು ಕಡೆ ಪ್ಲೇಟ್ ಚೇಂಜ್ ಮಾಡಿ ಮಾತಾಡ್ತಾರೆ.
ಹ್ಮ್
ಗಿಲ್ಲಿ ಕಡೆ ಯಾರೂ ಪ್ಲೇಟ್ ಚೇಂಜ್ ಮಾಡ್ತಿಲ್ಲ, ಅವ್ನು ಮಾಡ್ತಿರೋದೇ ಸರಿ, ಆಡ್ತಿರೋದೇ ಸರಿ. ಈಗ ನೀವು ಹೇಳಿದ್ರಿ ಬಿಟ್ಟಿ ಬಿಟ್ಟಿ ಊಟ ಇನ್ನೊಂದು ಅದು ಬಿಟ್ಟರೆ ನೆಕ್ಸ್ಟ್ ಲೆವೆಲ್ ಆಟ ಆಡ್ತಾನೆ.
ಹ್ಮ್
ಅದು ಮಾತಾಡ್ಬೋದಿತ್ತು, ಮಾತಾಡ್ದ. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಲೆವೆಲು.
ಹ್ಮ್
ನನ್ನ ಪ್ರಕಾರ ಹೊರಗೆ ಅಂತ ಬಂದಾಗ ನೀವೇ ಆಗಲಿ ನಾವೇ ಆಗಲಿ ಹೋಗಿ ಹಿಂಗೆ ಯಾರು ನಿಮಗೆ ಬೆಸ್ಟು ಅಂತ ಬಂದಾಗ ಒಂದು ಟೆನ್ನಲ್ಲಿ ಒಂದು ಫೈವ್ ಪ್ಲಸ್ ಅಂತೂ ಗಿಲ್ಲಿಗೆ ಬಂದೇ ಬರುತ್ತೆ.
ಹೌದು, ಅಟ್ಲೀಸ್ಟ್ ಹಂಡ್ರೆಡ್ಗೆ ಒಂದು ನೈನ್ಟೀನ್ ಆದರೂ ಗಿಲ್ಲಿ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದಾರೆ ಆ್ಯಕ್ಚುಲಿ.
ಹೌದು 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 ಹೌದು
ಈಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರಬೇಕಾದ್ರೆ ಕೆಲವೊಂದಷ್ಟು ಜನ ಕಾಮೆಂಟ್ ಮಾಡಿದರು, ಧನುಷ್ ಅವರು ಹಿಂದೆ ಮಾತಾಡೋದು ಬಿಡಬೇಕು, ಹಿಂದೆ ಜಾಸ್ತಿ ಮಾತಾಡ್ತಾರೆ ಅಂತ.
ನಿಜವಾಗ್ಲೂ ಮೇಡಮ್, ಯಾಕೆ ಅಂತಂದರೆ ಅವ್ರು ನಿನ್ನೆ ನಾನು ನೋಡಿದೆ, ಅವ್ರ ಮೇಲೆ ಒಂಚೂರು ಎಲ್ಲೋ ಅಭಿಮಾನ ಇತ್ತು.
ಹ್ಮ್
ನಾನು ಅವ್ರು ಹೇಗೋ ಒಳ್ಳೆ ಚೆನ್ನಾಗಿ ಆಡ್ತಾರೆ, ಗೇಮ್ ಕ್ಯಾಪ್ಟನ್ಸಿ ಗೇಮ್ಗಳು ಏನಾದರೂ ಪ್ರಾಬ್ಲಮ್ಸ್ ಬಂದಾಗ ಮುಂದೆ ಬರೋದು. ಆ ವ್ಯಕ್ತಿ ನಿನ್ನೆ ಒಂದು ಮಾತಾಡ್ತಾರೆ ಗಿಲ್ಲಿ ಬಗ್ಗೆ, ಗಿಲ್ಲಿ ಡ್ರೆಸ್ ಕೋಡ್ ಬಗ್ಗೆ, ಡ್ರಿಲ್ಲಿ ಗಿಲ್ಲಿ ಇದ್ರ ಬಗ್ಗೆ, ಅವ್ರು ಡ್ರೆಸ್ ಹಾಕಿದ್ರು, ಕಾಸ್ಟ್ಯೂಮ್ ಹಾಕಿದ್ರು, ಅದ್ರ ಬಗ್ಗೆ ಅವನು ಅವನದು ಇದು ನೋಡಿದ್ರೆ ನನಗೆ ವಾಮಿಟ್ ಆಗುತ್ತೆ, ಒಂಥರ ಆಗುತ್ತೆ.
ಹ್ಮ್ ಹ್ಮ್ ಒಂಥರ ಆಗುತ್ತೆ.
ಅದು ಅವರ ವ್ಯಕ್ತಿತ್ವಕ್ಕೆ ಸರಿಯಲ್ಲ. ಧನು ಅವರು ಮಾತಾಡಬಾರ್ದು.
ಹೌದು, ಹಿಂದೆ ಒಂದು ಮುಂದೆ ಒಂದು ಮಾತಾಡಬಾರ್ದು.
ಅದು ನನ್ನ ಪ್ರಕಾರ ಅದು ನೂರಕ್ಕೆ ನೂರು ಪರ್ಸೆಂಟ್ ನನ್ನ ಪ್ರಕಾರ ಬಿಗ್ ಬಾಸು ವೀಕೆಂಡ್ ವಿತ್ತಲ್ಲಿ ಸರ್ ಕ್ಲಾಸ್ ತಗೋಬೋದು ಅಂತ ನನ್ನ ಅನಿಸಿಕೆ. ತಗೊಂಡ್ರೆ ಧನುಗೆ ಒಳ್ಳೆಯದು.
ಹ್ಮ್ Okay, thank you Manju, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಿಗ್ ಬಾಸ್ ಬಗ್ಗೆ ಇಷ್ಟು ನೀಟಾಗಿ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ.
Thank you ma'am. Thank you ma'am.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಇನ್ನು ಹೆಚ್ಚಿನ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.